ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? MR KANNADIGA YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ.
Hello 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 bus, ಚಾನೆಲ್ ನಮ್ದು, ಸ್ವಲ್ಪ ಸಮಾಧಾನ.
ಯಾಕ್ ಬ್ರೋ?
ನಮಸ್ಕಾರ ಬಸ್ಸು, ಎಲ್ರು ಹೇಗಿದ್ದೀರಾ? ಎಲ್ರು ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. MR KANNADIGA YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನ್ ಬರಕ್ಕಿಂತ ಮುಂಚೆ ಈ ನನ್ ಮಗನ ಸ್ವಾಗತ ಮಾಡ್ಬಿಟ್ಟಿದ್ದ.
ಒಂದ್ ನಿಮಿಷ, ಚಾನಲ್ ಇವ್ರದ್ದಾಗಿರ್ಬೋದು, ಇವತ್ತು ಚಾಲೆಂಜ್ ನಾನ್ ಕೊಡ್ತಾ ಇದ್ದೀನಿ.
ಇಷ್ಟು ದಿವಸ ನಾವು ತುಂಬಾ ಬೇರೆ ಬೇರೆ ತರ ಕಂಟೆಂಟ್ ಮಾಡಿದ್ವಿ. ಯಾವ್ಯಾವ ಕೆಲಸ ಮಾಡಿ ಯಾರ್ಯಾರು ಎಷ್ಟೆಷ್ಟು ದುಡಿಬಹುದು ಅಂತ, ಎಷ್ಟೊಂದು ಡೆಲಿವರಿ ಆಪ್ಗಳು ಅಥವಾ ಕೆಲವೊಂದು ಹೋಟ್ಲ್ಗಳಿಗೆ ಹೋಗಿ ಕೆಲಸ ಮಾಡಿರ್ಬೋದು, ಈ ತರ ತುಂಬಾ ಮಾಡಿದ್ವಿ. ಬಟ್ ಇವತ್ತು ಒಂದು ಹೊಸ ಕಂಟೆಂಟ್ ಜೊತೆ ನಾವು ನಿಮ್ ಮುಂದೆ ಬಂದಿದೀವಿ. ಇವತ್ತು ನಾವು ಮಾಡಕ್ ಹೊಟ್ಟಿರೋ ಕಂಟೆಂಟ್ ಏನಂದ್ರೆ, ಯೂಶಲಿ ರೋಡ್ ಸೈಡ್ ಅಲ್ಲಿ ವಾಟರ್ ಬಾಟ್ಲ್ ಮಾರೋರು, ಚಿಪ್ಸ್ ಮಾರೋರು, ಈ ಕಲ್ಲಂಗಡಿ, ಹಳಸಿನ ಇವೆಲ್ಲ ಮಾರ್ತಿರ್ತಾರಲ್ಲ, ಅವ್ರುಗಳು ಒಂದ್ ದಿವಸಕ್ಕೆ ಎಷ್ಟು ದುಡಿತಾರೆ ಅಂತ ಇವತ್ತು ನಾವು ಅವ್ರ ಕೆಲಸ ಮಾಡಿ ಅವ್ರ ದುಡಿಮೆ ಬಗ್ಗೆ ನಿಮಗ್ ತಿಳಿಸೋದಕ್ ಬಂದಿದೀವಿ. ನಾನು ಒಬ್ನೇ ಮಾಡ್ತಿದ್ದೆ, ಇವ್ರೇನೋ ನಾವು ಕಾಂಪಿಟೇಷನ್ ಕೊಡ್ತೀವಿ ಅಂತ ಬಂದವ್ರೆ. ನೋಡೋಣ, ಕೊಡ್ತೀರೇನ್ರಿ ಕಾಂಪಿಟೇಷನ್?
ನೋಡೋಣ ಬಂದಿದೆ, ನಾವೇ ಜಾಸ್ತಿ ಮಾರೋದು.
ಸೊ ಕಾಂಪಿಟೇಷನ್ ಅಲ್ಲಿರೋ ರೂಲ್ಸ್ ಇಷ್ಟೇ, ಒಂದ್ ಗಂಟೆ ಟೈಮ್ ಇರುತ್ತೆ. ಆ ಒಂದ್ ಗಂಟೆಲಿ ಯಾರು ಅತಿ ಹೆಚ್ಚು ವಾಟರ್ ಬಾಟ್ಲ್ಗಳನ್ನ ಸೇಲ್ ಮಾಡ್ತಾರೆ, ವಾಟರ್ ಬಾಟ್ಲ್ ಇಲ್ಲ, ಸೊ ಒಂದ್ ಗಂಟೆ ಟೈಮ್ ಅಲ್ಲಿ ಯಾರು ಅತಿ ಹೆಚ್ಚಾಗಿ ವಾಟರ್ ಬಾಟ್ಲ್ಗಳನ್ನ ಸೇಲ್ ಮಾಡ್ತಾರೆ ಅವರು ಈ ಚಾಲೆಂಜ್ ನ ವಿನ್ನರ್ ಆಗಿರ್ತಾರೆ.
ವಾಟರ್ ಬಾಟ್ಲ್ ಬ್ರೋ.
ಸೊ ನೋಡೋಣ ಯಾರು ಜಾಸ್ತಿ ಮಾಡ್ತಾರೆ.
ನಾನೇ ಬ್ರೋ.
ನಾನೇ ಮಾಡೋದು.
ನನ್ನ ನೀನು ಗೆಲ್ಲಲಾರೆ.
ಸೊ ನೋಡೋಣ, ಚಾಲೆಂಜ್ ಸ್ಟಾರ್ಟ್ ಆಗುತ್ತೆ. ಟೈಮ್ ಇರೋದು ಒಂದ್ ಗಂಟೆ. ಸೊ ಓಡು, ಬಾಯ್, ಸಿಗುವ.
ಅಸ್ಲಿ ಆಟ ಇವಾಗ ಶುರು.
ಬಸ್ಸು ನನ್ನ ಹತ್ರ ಇರೋದೀಗ ಒಂದ್ ಗಂಟೆ ಟೈಮು. ಒಂದ್ ಗಂಟೆಲಿ ನನ್ನ ಫ್ರೆಂಡ್ ರಾಕಿಗಿಂತ ನಾನು ಜಾಸ್ತಿ ಬಾಟ್ಲ್ ಸೇಲ್ ಮಾಡ್ಬೇಕು. ಗೊತ್ತಿಲ್ಲ ಜನರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಹೋಗೋಣ. ಬಾಟ್ಲ್ ಎಷ್ಟಿಲ್ಲ, 10 ರೂಪಾಯಿ. ಫಸ್ಟ್ ನೀವೇ ತಗೊಂಡ್ಬಿಡಿ, 10 ರೂಪಾಯಿಗೆ ಒಂದ್ ಬಾಟ್ಲು.
ನಸ್ಗುನ್ನಿಕಾಯಿ ನನ್ನ ಮಗನೇ.
ಇಲ್ಲ ಯಾರೋ ಒಬ್ರು ಇದಾರೆ, ಮಾತಾಡೋಣ ಇರಿ. ಅಣ್ಣ, ಬಾಟ್ಲಿ ಏನೋ ತಗೋತೀರಾ? 10 ರೂಪಾಯಿ ನೀರಿನ ಬಾಟ್ಲು, 10 ರೂಪಾಯಿ. ಹಾ, ಒಂದ್ ನೀರಿನ ಬಾಟ್ಲಿ 10 ರೂಪಾಯಿ. ಫಸ್ಟ್ ಬೋಣಿ ಮಾಡ್ತವ್ರೆ ದೊಡ್ಡವರು. ದೊಡ್ಡವರು ನಿಮ್ಮ ಹೆಸರು?
ಪಾಪಣ್ಣ ಅಂತ.
ಪಾಪಣ್ಣವರು. ಪಾಪಣ್ಣವರು ಒಂದ್ ನೀರಿನ ಬಾಟ್ಲಿ ತಗೋತವ್ರೆ, 10 ರೂಪಾಯಿ. ಫಸ್ಟ್ ಬೋಣಿ ನಾವು ಪಾಪಣ್ಣ ಅವರಿಂದ ಮಾಡಿದೀವಿ. ಪಾಪಣ್ಣವ್ರೆ ತುಂಬಾ thanks, 10 ರೂಪಾಯಿ ಕೊಟ್ಟು ನೀರಿನ ಬಾಟ್ಲಿ ತಗೊಂಡಿರೋದಕ್ಕೆ. ಸೊ ಬಸ್ಸು ನನ್ನ ಹತ್ರ ಇರೋದು ಇನ್ನ 1 ಅವರ್.
ಅವನಿನ್ನು ಬಗ್ಲುಗುಂಟಲ್ಲೇ ಅವನೇ. ನಾನು 8ನೇ ಮೈಲಿಗೆ ಬಂದಿದ್ದೀನಿ. ಅಲ್ಲಂತೂ ಜಾಸ್ತಿ ಜನ ಇರಲ್ಲ ಅಂತ ನನ್ಗೆ ಗೊತ್ತು. 8ನೇ ಮೈಲಿ ಜಾಸ್ತಿ ಮಾಡ್ಬಿಟ್ಟು ಅವನಿಗಿಂತ ನಾನೇ ಚಾಲೆಂಜ್ ಆಗ್ಬೇಕು. ಬನ್ನಿ ಹೋಗೋಣ. ಸರ್, ವಾಟರ್ ಬಾಟ್ಲ್ ಬೇಕಾ? ರೆಸ್ಪೆಕ್ಟ್ ಇಲ್ಲ ಬ್ರೋ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಹೇಳ್ತಾನೆ ಇದೀನಿ, ಯಾರು ಹೇಳ್ತಾನೂ ಇಲ್ಲ. Sir, water bottle ಬೇಕಾ? ರಿಯಾಕ್ಷನ್ ಇಲ್ಲಲ್ಲಪ್ಪ. ಬನ್ನಿ ಅಲ್ಲಿ ಪೆಟ್ರೋಲ್ ಬಂಕ್ ಸೈಡ್ ಹೋಗೋಣ. ಪೆಟ್ರೋಲ್ ಬಂಕ್ ಸೈಡ್ ಹೋಗಿ ನೋಡೋಣ, ಪೊಲೀಸರನ್ನ ಕೇಳೋಣ. ಸರ್, ವಾಟರ್ ಬಾಟ್ಲ್ ಬೇಕಾ ಸರ್? ಎಲ್ಲಾ ಕಡೆ ಬೇಡ ಬೇಡ. ಮೋಸ್ಟ್ಲಿ ನಾವು ಬಂದಿರೋ ಟೈಮಿಂಗೇ ರಾಂಗು. ಮಧ್ಯಾಹ್ನ ಟೈಮಿಗೆ ಬರ್ಬೇಕಾಗಿತ್ತು, ಬಿಸಿಲಿರ್ತಿತ್ತು.
ಎಲ್ಲ ಊಟ ಆದ್ಮೇಲೆ ಬಂದಿರ್ತೀನಿ, ನೀರುಗಳೆಲ್ಲ ಕುಡ್ದಿರ್ತಾರೆ, ಇವಾಗ ಯಾರು ಕೇಳೋದು ಇಲ್ಲ.
ಆಗ ವಿಷಯ.
Bottle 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 bottle, ನೀರಿನ ಬಾಟ್ಲಿ, ನೀರಿನ ಬಾಟ್ಲಿ, ನೀರಿನ ಬಾಟ್ಲಿ, ನೀರಿನ ಬಾಟ್ಲಿ, ನೀರಿನ ಬಾಟ್ಲಿ. ಮೇಡಮ್ ವಾಟರ್ ಬಾಟ್ಲು ತಗೋತೀರಾ? 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ. ಮೇಡಮ್ ವಾಟರ್ ಬಾಟ್ಲು ಬೇಕಾ? ಸರ್ ವಾಟರ್ ಬಾಟ್ಲು ತಗೋತೀರಾ? 10 ರುಪೀಸ್ ಒಂದು. ವಾಟರ್ ಬಾಟ್ಲು ಮಾರೋದು ಸ್ವಲ್ಪ ಕಷ್ಟನೇ ಇದೆ, ಅನ್ಕೊಂಡಷ್ಟು ಈಸಿ ಇಲ್ಲ. ಆಕ್ಚುಲಿ ನಾನು ಬಾಟ್ಲು ಮಾರಕ್ ಹೋದಾಗ ಯಾರೋ ಹಿಡ್ಕೊಂಡು ಹೊಡೆದ್ಬಿಟ್ರೆ ಏನ್ ಮಾಡೋದು? <laughs> ಮಾರಕ್ ಬತ್ತೀಯಾ ಅಂತ. 10 ರುಪೀಸ್ ಒಂದು ತಗೋತೀರಾ water bottle? Sir water bottle ಬೇಕಾ? 10 ರೂಪಾಯಿಗೊಂದು. ಸರ್ ನೀರ್ ಬಾಟ್ಲು ಬೇಕಾ? ಸರ್ ನೀರ್ ಬೇಕಾ? 10 ರೂಪಾಯಿ ಒಂದು. ಬಾಟಲ್ ಬಾಟಲ್ ಬಾಟಲ್. ಅಣ್ಣ ನೀರ್ ತಗೋತೀರಾ? 10 ರೂಪಾಯಿ ಇದು. ಯಾರು ಸಿಗ್ನಲ್ ಬಿಟ್ಬಿಡ್ತಲ್ಲೋ, ಸಿಗ್ನಲ್ ಆದ್ರೂ ಮಾರೋಣ ಅಂದ್ರೆ. Bottle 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 bottle, 10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು. ನೀರಿನ ಬಾಟ್ಲು, ನೀರಿನ ಬಾಟ್ಲು, ನೀರಿನ ಬಾಟ್ಲು. ಏ ಒಂದೇ ಬಾಟ್ಲು ಸೇಲ್ ಆಗಿರೋದು, ಇನ್ನ ಅವನೇ ಸೇಲ್ ಮಾಡೋನೋ ಗೊತ್ತಿಲ್ಲ, ಕಣ್ಣಿಗೆ ಕಾಣಿಸ್ತಿಲ್ಲ, ಎಷ್ಟ್ ದೂರ ಹೋಗೋನೋ ಏನೋ.
ಸರ್ ವಾಟರ್ ಬಾಟ್ಲು ಬೇಕಾ? 10 ರೂಪಾಯಿ ಸರ್. ಅಂಕಲ್ ವಾಟರ್ ಬಾಟ್ಲು ಬೇಕಾ? 10 ರೂಪಾಯಿ. ಎಲ್ಲ ಆ ಕಡೆ ಬೇಡ ಅಂತಿದ್ದಾರೆ, ಅದ್ ಹೆಂಗ್ ಮಾರ್ತಾರೋ ಗೊತ್ತಿಲ್ಲ ಸಿಗ್ನಲ್ಗಳಲ್ಲಿ. ಬ್ರೋ ನಾನು ಆಕ್ಚುಲಿ ಇಂಟ್ರೋವರ್ಟ್ ಬ್ರೋ. ಕಾಲೇಜಲ್ಲಿ ನಾನಾಯ್ತು ನನ್ ಕೆಲ್ಸ ಆಯ್ತು ಅಂತ ಇರ್ತೀನಿ.
ನನ್ ಮೇಲೆ ಆಣೆ ಇಟ್ಟಳು.
ಇವತ್ ನೋಡಿದ್ರೆ ರೋಡ್ ಗಿಳ್ದ್ಬಿಟ್ಟು ವಾಟರ್ ಬಾಟ್ಲ್ ಮಾರ್ತಾ ಇದೀನಿ. ಹೆಂಗ್ ಮಾಡ್ತಾ ಇದೀನಿ ಅಂತ ನನಗಂತೂ ಗೊತ್ತಿಲ್ಲ. ಅರ್ಜುನ್ ಮೋಟಿವೇಶನ್. ಯಾವ ತರ ಎಕ್ಸ್ಟ್ರೋವರ್ಟ್ ಅಂದ್ರೆ ಸಾವಿರ ಜನ ಇದ್ರಿ ಒಬ್ನೇ ಎದ್ ನಿಂತ್ಕೊಂಡ್ ಮಾತಾಡ್ತಾನೆ. ಸರ್ ವಾಟರ್ ಬಾಟ್ಲ್ ಬೇಕಾ? ಅಜ್ಜಿ ಅಜ್ಜಂದಿರ್ನ ಕೇಳಿದ್ರೆ ಫ್ರೀಯಾಗಿ ಕೊಡ್ತೀರಾ ಅಂತ ಕೇಳ್ತಾರೆ. ಫ್ರೀಯಾಗಿ ಕೊಡೋಣ ಅಂದ್ರೆ ಇದು ಚಾಲೆಂಜು, ಫ್ರೀಯಾಗಿ ಕೊಡಂಗಿಲ್ಲ. ಅಯ್ಯೋ ಅವನ್ ಎಷ್ಟು ಮಾರ್ಬಿಟ್ಟಿರ್ತಾನೋ. ಬ್ರೋ ವಾಟರ್ ಬಾಟ್ಲ್ ಬೇಕಾ? 10 ರೂಪಾಯಿ ಬ್ರೋ. ಸರ್ ವಾಟರ್ ಬಾಟ್ಲ್ ಬೇಕಾ?
ಅಲ್ಲೆಲ್ಲ ಸೇಲ್ ಆಗ್ತಿರ್ಲಿಲ್ಲ, ಅದಕ್ಕೆ ಸ್ವಲ್ಪ ಈ ಕಡೆ ಬಂದಿದೀವಿ. ಟೈಮ್ ಬೇರೆ ಓಡ್ತಿದೆ. 10 ರೂಪಾಯಿ ಒಂದ್ ಬಾಟ್ಲು ತಗೊಂಬೋದು, ಯಾಕೆ ಹಿಂಗ್ ಆಡ್ತಾರೋ.
No comments, no comments.
Madam water bottle ಬೇಕಾ? ಯಾರು ಮಾತಾಡ್ತಿಲ್ಲ. ಬ್ರೋ ವಾಟರ್ ಬಾಟಲ್ ಬೇಕಾ? ಸರ್ ವಾಟರ್ ಬಾಟಲ್ ಬೇಕಾ? 10 ರೂಪಾಯಿ ಒಂದು. ನನ್ನ ನಸೀಬೆ ಚೆನ್ನಾಗಿಲ್ಲ ಗುರು, ಸಿಗ್ನಲ್ ಬಿಟ್ಬಿಡ್ತು. ವಾಟರ್ ಬಾಟಲ್ ಬೇಕಾ? 10 ರೂಪಾಯಿ. ಎರಡನೇ ಬಾಟಲ್ ಇವರಾದ್ರೂ ತಗೊಂತವ್ರೆ. ಚೇಂಜ್ ಇಲ್ವಾ ಸರ್? ಫೋನ್ ಪೇ ಎರಡು. ಓಯ್ ಸೂಪರ್, ಎರಡು ಬಾಟಲ್ ತಗೋತವ್ರೆ. ಅಂದ್ರೆ ವಾಟರ್ ಬಾಟ್ಲ್ ಮಾರೋರು ದಿನಕ್ಕೆ ಎಷ್ಟು ದುಡಿತಾರೆ ಅನ್ನೋದು ಒಂದು ಕಂಟೆಂಟ್ ಮಾಡ್ತಿದೀವಿ, ಆ ವಿಚಾರವಾಗಿ ಅಷ್ಟೇ. Thanks sir ತಗೊಂಡಿದ್ಕೆ. ಎರಡು ಬಾಟ್ಲು ತಗೊಂಡಿದಾರೆ. ಅಣ್ಣ ವಾಟರ್ ಬಾಟ್ಲು ಬೇಕಾ? 10 ರೂಪಾಯಿ ಒಂದು. ತಗೋತೀರಾ? ಏ ನಮ್ಮ ಆಟೋದವ್ರು ಹೇಳಿಲ್ವಾ ಸಪೋರ್ಟ್ ಮಾಡ್ತಾರೆ ಅಂತ.
ಕೈ ಮುಗಿದು ಏರು, ಇದು ಕನ್ನಡದ ತೇರು.
10 ರೂಪಾಯಿ ಚೇಂಜ್ ಇಲ್ಲ. ಫೋನ್ ಪೇ. ಹಾ ಇನ್ನೊಂದು. ಏ ಸೂಪರ್ ಅಣ್ಣ, thanks. ನಿಮ್ಮ ಹೆಸರು? ಹರೀಶ್ ಅವರು ಎರಡು ಬಾಟ್ಲು ತಗೊಂಡಿದ್ದಾರೆ ಗುರು. ರಾಕಿ ನಾನೇ ಗೆಲ್ಲೋದು.
ಬ್ರೋ ವಾಟರ್ ಬಾಟ್ಲ್ ಬೇಕಾ? ಕೆಮ್ತಾ ಇದ್ರು, ವಾಟರ್ ಬಾಟ್ಲ್ ಕೇಳಿದ್ರೆ ಬೇಡ ಅಂತ ಹೇಳ್ತಾ ಇದ್ರು.
ಹೌದಾ?
ಖಾಲಿ ಖಾಲಿ ಖಾಲಿ.
ಜಾಲಿ ಜಾಲಿ ಎಲ್ಲ ಜಾಲಿ.
ಸರ್ ವಾಟರ್ ಬಾಟ್ಲ್ ಬೇಕಾ? 10 ರೂಪಾಯಿ ಅಷ್ಟೇ ಸರ್. ಕೇಳಿಸ್ಕೊಳ್ಳಿ ಹೇಳೋರ್ಗು ಏನು ಅಂತ. ಇವಾಗ ರೋಡ್ ಸೈಡ್ ಅಲ್ಲಿ ಇದು ಕಲ್ಲಂಗಡಿ ಹಣ್ಣು ಆತರ ಎಲ್ಲ ಮಾರ್ತಾ ಇರ್ತಾರಲ್ಲ, ಸೌತೆಕಾಯಿ ಕಲ್ಲಂಗಡಿ ಹಣ್ಣು, ಅವ್ರಿಗೆ ದಿನಕ್ಕೆ ಎಷ್ಟು ದುಡಿಮೆ ಆಯ್ತದೆ ಅಂತ ಹೇಳಿ ನಾವು ಮಾಡ್ತಾ ಇದೀವಿ ಕಂಟೆಂಟ್.
ಅವರು ಬಂಡವಾಳ ಹಾಕಿರ್ತಾರೆ.
ನಾವು ಇವಾಗ ಏನು ಬಂಡವಾಳ ಮೇಲೆ
ನೀನ್ ಆದ್ರೆ ಫ್ರೀ ನೀರ್ ಕೊಡ್ಬೇಕಲ್ಲ ದಾಹ ಹಿಂಗಿಸ್ಕೊಳಕ್ಕೆ.
ಸರ್ ಹಂಗಲ್ಲ, ಇವಾಗ ಮಿಕ್ಕಿದ್ರೆ ಲಾಸ್ಟ್ ನೀರಿಗೆ ಫ್ರೀಯಾಗೆ ಕೊಡೋಣ ಅಂತಿರೋದು.
ಮಿಕ್ಕದಾಗ ಬರ್ರಿ ಈ ಕಡೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಅಣ್ಣ, ವಾಟರ್ ಬಾಟ್ಲು ಬೇಕಾ? ಇಲ್ಲ, ಬೇಡ ಬೇಡ ಬೇಡ. ವಾಟರ್ ಬಾಟ್ಲು ಬೇಕಾ ಅಣ್ಣ? ವಾಟರ್ ಬಾಟ್ಲು ಬೇಕಾ? ಏನ್ ಬ್ರೋ, ಒಂದು ಇಲ್ಲ. ನೆಕ್ಸ್ಟ್ ಮಾರೋದ್ನ ಏನೋ, ಏನ್ ಕತೆ ನನ್ಗಂತೂ ಗೊತ್ತಾಯ್ತಿಲ್ಲ. ವಾಟರ್ ಬಾಟ್ಲು ಬೇಕಾ? 10 ರೂಪಾಯಿ. ಎಲ್ಲಾ ಕಡೆನೂ ಅಷ್ಟೇನೆ. ಬೇಕಾ ಸರ್ ವಾಟರ್ ಬಾಟ್ಲು? 10 ರೂಪಾಯಿ. ಫಸ್ಟ್ ಒಬ್ರು ತಗೊಂಡ್ರು. Thank you sir. Change ಇಲ್ಲ ಸರ್, ಚೇಂಜ್ ಇದ್ರೆ ಕೊಡಿ. Thank you sir. ಯಾರೋ ಒಬ್ರು ಫಸ್ಟ್ ತಗೊಂಡ್ರು ಗುರು.
ಸೊ ಬಸ್ಸು ಒಳ್ಳೆ ಸೇಲ್ಸ್ ಆಯ್ತೈತೆ, ಪರವಾಗಿಲ್ಲ. ನಮ್ 8ನೇ ಮೈಲಿ ಸಿಗ್ನಲ್ ಒಂಥರ ಎಮೋಷನ್ ಇದ್ದಂಗೆ. ಇಲ್ಲಿ ಏನಿರುತ್ತೋ ಬಿಡುತ್ತೋ, ಟ್ರಾಫಿಕ್ ಗಾಡಿಗಳಂತೂ ಗ್ಯಾರಂಟಿ ಇರ್ತವೆ. ಮೇಡಮ್, ವಾಟರ್ ಬಾಟಲ್ ಬೇಕಾ? ಬೇಡವಾ? ಬೇಡವಂತೆ, ಮುಂದಕ್ಕೆ ಹೋಗೋಣ ಬನ್ನಿ. ಸರ್, ವಾಟರ್ ಬಾಟಲ್ ಬೇಕಾ? 10 rupees. Bro, water bottle ಬೇಕಾ? 10 ರೂಪಾಯಿ. ಅಯ್ಯೋ, ಬನ್ನಿ ಬನ್ನಿ ಬನ್ನಿ. ಏನೋ ನಾನು ಬಂದಾಗ್ಲೇ ಬಸ್ ಬರ್ತಾವಲ್ಲೋ ಜನ ತುಂಬ್ಕೊಂಡು ಹೋಗಕ್ಕೆ.
ಇವನೇನ್ ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
All people going, people all calling.
Super ಅಣ್ಣ, ಹಂಸಲೇಖ ಅವ್ರಂಗ್ ಬರೆಯಲ್ಲ.
Madam, water bottle ಬೇಕಾ? ಅಷ್ಟು ಈಸಿಯಾಗಿ ತಗೊಳಲ್ಲ ಗುರು. ಬಟ್ ಇನ್ನೊಂದೇನಂದ್ರೆ ಜನ ಒಂದ್ ಸೈಡಲ್ಲಿ ಒಳ್ಳೆ ಕಳ್ಳು ನೋಡ್ದಂಗ್ ನೋಡ್ತಾರೆ. ನಾನ್ ನೋಡಕ್ ಒಳ್ಳೆ ಕಳ್ಳನ್ ತರ ಕಾಣ್ತೀನ?
ಕಳ್ಳ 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 ಕಳ್ಳ.
ತಗೋತಿಲ್ಲ ಅಣ್ಣ, ನೀವಾದ್ರೂ ತಗೋತೀರಾ?
ಅಲ್ಲ, ಈ ನೀರ್ ಕೊಡೋರ ಬದಲು ಸುಮ್ನೆ ಎಲ್ಲರಿಗೂ ಒಂದೊಂದ್ ಪಾಟ್ ಎಣ್ಣೆ ಕೊಟ್ಬಿಟ್ಟು ನನಗೆ ಕೊಡು, ನನಗೆ ಕೊಡು, ನನಗೆ ಕೊಡು ಅಂತ.
ನಿಜವಾಗ್ಲೂ ಬಾರು ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು.
ಹಾಯ್ ಬ್ರೋ, ವಾಟರ್ ಬಾಟಲ್ ಬೇಕಾ? 10 ರೂಪಾಯಿ. ಅವ್ರು ಯಾರೋ ಓಡೋಯ್ತವ್ರೆ. ಮೇಡಮ್, ವಾಟರ್ ಬಾಟಲ್ ಬೇಕಾ? ರಾಖಿ ಎಷ್ಟ್ ಸೇಲ್ ಮಾಡಿರ್ಬೋದು? ರಾಖಿ ಇಷ್ಟೊತ್ತಿಗೆ ಒಂದ್ 10,000 ಸೇಲ್ ಮಾಡಿರ್ತಾನ. ನನಗಿಂತ ಮುಂದೆ ಹೋಗಿದ್ರೆ ಸಾಕು ಅಷ್ಟೇ, ನನ್ಗೆ ಇನ್ನೇನಿಲ್ಲ. ಗೆದ್ರು ಏನ್ ನಮ್ಮ ಹುಡುಗನ ಗೆಲ್ಲಿ ಬಿಡಿ.
ಪುಣ್ಯಾತ್ಮ ಪುಣ್ಯಾತ್ಮ.
ಹಾ ಅಂಕಲ್,
ಎಷ್ಟು?
10 ರೂಪಾಯಿ ಅಂಕಲ್. ಇನ್ನೊಬ್ರು ಅಂಕಲ್ ನೋಡಿ, ಅವ್ರದ್ದು ಹ್ಯಾಂಡ್ ಲಕ್, ಇನ್ನೊಬ್ರು ತಗೋತಾ ಇದಾರೆ.
ಕುರಿ ತಿಂತೈತೆ.
ಹಾ.
ಕುಡಿಯಕ್ ಬೇಕಾಯ್ತು, ಇದಾವೆ ಬಾಟ್ಲಿಲಿ, ಆದ್ರೂ ತಗಂತೆ.
Thanks uncle, thanks. Madam, water bottle ಬೇಕಾ? ಮೇಡಮ್, ವಾಟರ್ ಬಾಟಲ್ ಕೇಳಿಸ್ತಾ ಇಲ್ಲ. ಸೊ ಇಲ್ಲಿ ಯಾರು ತಗೊಳೋದಾರೆ ಕಾಣಿಸ್ತಿಲ್ಲ. ಬನ್ನಿ, ಆ ಕಡೆ ಒಂದ್ಸಲಿ ಟ್ರೈ ಮಾಡೋಣ. ಹಿಂದೆ ಬರಪ್ಪ ಪಾಪು, ಹಿಂದೆ ಬಾ, ಹಿಂದೆ ಬಾ.
ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ.
ಮೂರನೇ ಬಾಟ್ಲು ಹೋಗ್ತಾ ಇರೋದು. Thanks bro. ಕರೆದು ಮಿಸ್ಟರ್ ಕನ್ನಡಿಗ ಅಂತ. Thank you ma'am, thank you. ನಾಲ್ಕನೇ ಬಾಟ್ಲು ಬ್ರೋ, ನಾಲ್ಕನೇ bottle. Water bottle, water bottle, 10 ರೂಪಾಯಿ, 10 ರೂಪಾಯಿ. Thank you bro, ಖುಷಿ ಆಯ್ತು. ಅರ್ಜುನ್ ಇಷ್ಟೊತ್ತು ಕಾಲೇ ಒಂದ್ 15-20 ಮಾರಿರ್ತಾನೆ ಅನ್ಕೊಂಡಿರ್ತೀನಿ. ಅವನು 8ನೇ ಮೈಲಿ ದಾಸರಳ್ಳಿ ಇಲ್ಲೇ ಓಡಾಡ್ತಾ ಇರ್ತಾನೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಬ್ರೋ, ವಾಟರ್ ಬಾಟ್ಲು ಬೇಕಾ? ಎಲ್ಲ ಕ್ಯಾಮ್ರಾ ನೋಡಿ ಒಬ್ಬೊಬ್ರು ಭಯ ಪಟ್ಕೊಂಡು. ನಾವ್ ಏನು ಮಾಡ್ತಿಲ್ಲ ಗುರು, ವಿಡಿಯೋಸ್ ಮಾಡ್ತಾ ಇರೋದು. ಇರೋ ಕಂಫರ್ಟ್ ಝೋನ್ ಇಂದ ಆಚೆ ಬರ್ಬೇಕು. ಕಂಫರ್ಟ್ ಝೋನ್ ಇಂದ ಆಚೆ ಬಂದಾಗ ನೀವೇನಾದ್ರೂ ಆಗಕ್ ಸಾಧ್ಯ.
Please note this point, your honour.
ಅಣ್ಣ, ನೀರ್ ಬೇಕಾ? 10 ರೂಪಾಯಿ.
ಫಸ್ಟೇ ಹೇಳ್ಬೇಕು ಅಣ್ಣ 10 ರೂಪಾಯಿ ಬಾಟ್ಲ್ ಅಂತ. ಫಸ್ಟ್ ನೀರ್ ಬೇಕಾ ಅನ್ಬಿಟ್ಟು ಆಮೇಲೆ 10 ರೂಪಾಯಿ ಅಂತ ತಗೊಳಲ್ಲ. ಬಾಟಲ್ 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 10 ರೂಪಾಯಿ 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 10 ರೂಪಾಯಿ. ನೀರಿನ ಬಾಟಲ್ ನೀರಿನ ಬಾಟಲ್ ನೀರಿನ ಬಾಟಲ್ ನೀರಿನ ಬಾಟಲ್. ಎಕ್ಸಾಕ್ಟ್ ಇನ್ 40 ನಿಮಿಷ ಇದೆ. ನೋಡೋಣ 40 ನಿಮಿಷ ಎಷ್ಟು ಸೇಲ್ ಆಯ್ತದೆ. ಮಾತೇ ಆಡಿಸ್ತಿಲ್ಲ ಗುರು ಜನ, ಮಾತು ಆಡಿಸ್ತಿಲ್ಲ. ನಿಂತ್ಕೊಂಡು ನಡ್ಕೊಂಡು ನಡ್ಕೊಂಡು ಹೋಗ್ತೀರ ಜನ ಇಲ್ಲ ಆ ಕಡೆ. ಬಸ್ಸೇ ಕೇಳ್ಬೇಕು ಇರಿ, ಬರೋ ಬಸ್ಗಳು ಕೇಳೋಣ ಯಾವ್ದಾರು. 10 ರೂಪಾಯಿ ಸರ್, ಫ್ರೀ ಇಲ್ಲ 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 10 ರೂಪಾಯಿ. ನಮ್ ದೇಶದಲ್ಲಿ ಫ್ರೀ ಸಿಗಿದ್ರೆ ಜನ ಎಷ್ಟು ಆಸೆ ಪಡ್ತಾರಲ್ವಾ? ಎಲ್ಲ ನಮ್ ಸರ್ಕಾರದ ಎಫೆಕ್ಟ್. ಎಲ್ಲ ಫ್ರೀ ಕೊಟ್ಬಿಟ್ಟು ಎಲ್ಲ ಫ್ರೀ ಕೇಳ್ತಾರೆ.
ಯಾರು ಇಲ್ಲ.
ನಿಲ್ಸು ನಿಲ್ಸು ನಿಲ್ಸು. ಹಾ, ಪ್ಲೇ ಪ್ಲೇ.
ಸಾರಿ ಬ್ರೋ,
ಇದು ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ನನ್ನ ಹತ್ರ ಇನ್ನ ಟೈಮ್ ಇರೋದೊಂದು ಕಾಲ್ ಗಂಟೆ ಇರ್ಬೋದು. ನಾನು ಹೋಗಿ ಬರೋದ್ರಲ್ಲೇ ಟೈಮ್ ವೇಸ್ಟ್ ಮಾಡಿದೀನಿ. ವಾಟರ್ ಬಾಟ್ಲ್ ವಾಟರ್ ಬಾಟ್ಲ್ 10 ರೂಪಾಯಿ, ವಾಟರ್ ಬಾಟ್ಲ್ 10 ರೂಪಾಯಿ. ನನಗೆ ಇದುವರೆಗೂ ಆಗಿರೋದು 7 ಬಾಟ್ಲು. ಹತ್ತಾದ್ರೂ ಮಾಡಿದ್ರೆ ಮಾನ ಮರ್ಯಾದೆ ಉಳಿದಿದ್ದಪ್ಪ. ಚಾಲೆಂಜ್ ತಗೊಂಡಿದೀನಿ. ನನಗೆ ಸ್ಕಿಲ್ ಇಲ್ವಾ ಬ್ರೋ ವಾಟರ್ ಬಾಟ್ಲ್ ಸೇಲ್ ಮಾಡೋದ್ರಲ್ಲಿ?
ನೀವು ತುಂಬಾ ಪಾಪ ಮಾಡಿರ್ಬೇಕು.
ಯೋಚನೆ ಮಾಡ್ತಿದ್ರ ಬ್ರೋ? ನಿಮ್ಮ ಹೆಸರು? Thank you bro. 8ನೇ ಬಾಟ್ಲು ಸರ್, ನೋಡ್ಕೊಳ್ಳಿ. ವಾಟರ್ ಬಾಟ್ಲು 20ಗಾ? ಹಾ ತಗೊಳ್ಳಿ ಬ್ರೋ. ನಿಮ್ಮ ಹೆಸರು ಬ್ರೋ? ನಿಮ್ಮ ಹೆಸರು?
ವಿಶಾಲ್.
ವಿಶಾಲ್, thanks bro. 9ನೇ ಬಾಟ್ಲು ತಗೊಂಡಿದ್ದೀರಾ ಸರ್. ವಾಟರ್ ಬಾಟ್ಲು 10 ರೂಪಾಯಿ, 10 ರೂಪಾಯಿ ಸರ್. ಬೈಕ್ ವಾಟರ್ ಬಾಟ್ಲು.
ಈಗ 5 ಬಾಟ್ಲ್ ಆಗಿರೋದು, ಇನ್ನೊಂದು 10 ಬಾಟ್ಲ್ ಆದ್ರೂ ಮಾಡ್ಬೇಕು. ಅಣ್ಣ ವಾಟರ್ ಬಾಟ್ಲ್ ಬೇಕಾ ಅಣ್ಣ? 10 ರೂಪಾಯಿ. ಗೈಸ್ ಅಣ್ಣ ಎಷ್ಟು? 10 ರೂಪಾಯಿ. ಹಾ, ತುಂಬಾ thanks ಅಣ್ಣ. ಸೊ ಗೈಸ್ ಒಂದ್ ಬಾಟ್ಲ್ ಸೇಲ್ ಆಗಿದೆ. ಸಾರಿ, thanks bro. Police ಅವ್ರು ಬೈತಿದ್ರು, ಬಟ್ ಸ್ಟಿಲ್ ಪೇಮೆಂಟ್ ಮಾಡೋರೆ. ಸರ್ ವಾಟರ್ ಬಾಟ್ಲ್ ಬೇಕಾ? ಬೇಡವಾ? ಅವ್ರಿಗೂ ಬೇಡವಂತೆ. 10 ರೂಪಾಯಿ. ಎಲ್ಲಾ ಕಡೆನೂ 10 ರೂಪಾಯಿ. ರೋಡ್ ಸೈಡ್ ಅಲ್ಲಿ ಮಾಡ್ತಾರಲ್ಲ, ಅವ್ರ ಒಂದ್ ದಿವಸಕ್ಕೆ ಎಷ್ಟು ದುಡಿತಾರೆ ಅಂತ ಕಂಟೆಂಟ್ ಮಾಡ್ತಿದೀವಿ. ಒಂದೇ ಒಂದ್ ತಾತೀರಾ? 10 ರೂಪಾಯಿ. Thanks ತಗೊಂಡಿದ್ಕೆ. ಹಾ, ಯೂಟ್ಯೂಬ್ ನೋಡ್ತೀರಾ? ಮಿಸ್ಟರ್ ಕನ್ನಡಿಗ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೈ ಆದ್ರೂ ನೋಯುತ್ತೆ ಗುರು, ಎತ್ಕೊಂಡು ಹೋಗಕ್ಕಾಗಲ್ಲ ಅಷ್ಟು ದೂರ ದೂರ. ಈ ತರ ಸಿಗ್ನಲ್ ಬಿಟ್ಟಾಗ ನಡ್ಕೊಂಡ್ ಹೋಗೋದೈತಲ್ಲ, ಸೈಕ್ ಫೀಲ್ ಅದೊಂಥರ.
ಓಕೆನಾ?
ರಾಖಿ ಎಷ್ಟು ಮಾರೋನೋ ಗೊತ್ತಿಲ್ಲ. ಇನ್ನು ನನ್ನ ಹತ್ರ ಇರೋದು ಮ್ಯಾಕ್ಸಿಮಮ್ ಒಂದ್ 20 ನಿಮಿಷ. ಆಕ್ಚುಲಿ BMTC ಅವರೆಲ್ಲ ಏನ್ ಮಾಡ್ತಾರೆ, ಮನೆಯಿಂದ ಬರ್ಬೇಕಾದ್ರೆ ದೊಡ್ಡ ದೊಡ್ಡ ತುಂಬ್ಕೊಂಡ್ ಬಂದ್ಬಿಡ್ತಾರೆ, ಅವ್ರು ತಗೊಳಲ್ಲ. ಆದ್ರೂ ಸುಮ್ನೆ ಕಾಮಿಡಿ ಕೇಳ್ತಾ ಇದೀವಿ. ಅಣ್ಣ ನಮಸ್ಕಾರ, ಚೆನ್ನಾಗಿದ್ದೀರಾ?
ಚೆನ್ನಾಗಿ.
ಇವತ್ತು ನಾವು ಯೂಟ್ಯೂಬರು, ನಿಮ್ಮ ಕೆಲ್ಸನ ನಾವು ಮಾಡ್ತಾ ಇದೀವಿ. ನೀವುಗಳು ಒಂದ್ ದಿವಸ ಕೆಲಸ ಮಾಡಿ ಎಷ್ಟು ದುಡಿತೀರಾ ಅಂತ ನಾವ್ ಹೇಳತ್ತಾರ. ಎಷ್ಟ್ ಮಾಡ್ತೀರಾ ನಾವು ಒಂದ್ ದಿನಕ್ಕೆ?
ಅಯ್ಯೋ, 400-500 ರೂಪಾಯಿ ಸಿಗ್ತದ.
ಅದ್ರಲ್ಲಿ ಬಂಡವಾಳ ಕಳ್ದು ಲಾಭ
ಎಷ್ಟೋ 400 ರೂಪಾಯಿ ಸಿಗ್ತದೆ.
400 ರೂಪಾಯಿ ಬಂಡವಾಳ ಕಳ್ದು ಬರ್ತದೆ, ಪರವಾಗಿಲ್ಲ. ನೊಯ್ಯಕ್ಕಲ್ವಾ? ಕ್ರೆಡಿಟ್ ಕಾರ್ಡ್ ಹೊತ್ಕೊಂಡು ಓಡಾಡ್ತೀರಲ್ಲ ಹಿಂಗೆ, ಹಿಂಸೆ ಅನ್ಸಕ್ಕಲ್ವಾ?
ನಿಮಿಷನೇ ಮಾಡಿ ಯಾರ ಕೈಯಲ್ಲಿ ಬೇಕು ತೂಕ ಎಲ್ಲ.
ನಾವು ಆಗ್ಲಿಂದ ಮಾಡ್ತಾ ಇದೀವಿ, ಹೆವಿ ಕಷ್ಟ ಐತೆ.
ಹಾ.
ಸಖತ್ತಾಗಿ ದುಡಿತಾರೆ ಅಂತೀರಾ? ಒಳ್ಳೆ ದುಡ್ಡಿದ್ಯಾ? ಸೈಟ್ ತಗೊಂಡ್ ಮನೆ ಕಟ್ಟವ್ರೆ. ಸೊ ಈ ಬಿಸ್ನೆಸ್ ಎಲ್ಲ ಬರ್ತೀನಿ ಅಂದ್ರೆ ಬನ್ನಿ ಅಂತೀರಾ? ಈ ಬಿಸ್ನೆಸ್ ಮಾಡ್ಕೊಂಡ್ ಸೈಟ್ ತಗೊಂಡ್ ಮನೆ ಕಟ್ಟವ್ರೆ ಅಂತ ನೀವು ಶುರು ಹಚ್ಕೊಳ್ಳಿ, ಒಳ್ಳೆ ದುಡ್ಡು ಮಾಡ್ತೀರಾ. ಅವ್ರು ಹೇಳೋದು ದಿನಕ್ಕೆ 400-500 ರೂಪಾಯಿ ದುಡಿತೀನಿ ಅಂತ, ಪೀಸ್ ಅಲ್ವಾ ಸರ್? ವಾಟರ್ ಬಾಟ್ಲ್ ಬೇಕಾ? 10 ರೂಪಾಯಿ.
ಬ್ರೋ, ವಾಟರ್ ಬಾಟ್ಲ್ ಬೇಕಾ ಬ್ರೋ? 10 ರೂಪಾಯಿ. ಅಮ್ಮ, ವಾಟರ್ ಬಾಟ್ಲ್ ಬೇಕಾ ಯಾರಿಗಾದ್ರು? 10 ರೂಪಾಯಿ. ಅಮ್ಮ ಗುರಾಯಿಸ್ಕೊಂಡು ಹೋಯ್ತವ್ರೆ. ಅಪ್ಪಿ ತಪ್ಪಿ ಏನಾದ್ರು ಖರಾಬ್ ಮೂಡಲ್ಲಿ ಸಿಕ್ಕಿದ್ದೀರಾ ಹೊಡೆದ ಬಿಟ್ಟಿರೋರೇನೋ. ಸರ್, ವಾಟರ್ ಬಾಟ್ಲ್ ಬೇಕಾ? ಸೊ ಒಂದ್ ಬಾಟ್ಲು ತಗೊಂಡವ್ರೆ. Thanks madam. ನಿಮ್ಮ ಹೆಸರು? ರಾಮಕೃಷ್ಣ ಅವ್ರು ಒಂದ್ ಬಾಟ್ಲು ತಗೊಂಡವ್ರೆ. Thanks sir. ಕೂಗಿ ವಾಟರ್ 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 ಸಾಕಲ್ಲ? 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ. ನಾವು ಒಂದ್ ದಿವಸ ಮಾರಕ್ಕೇನೆ ಹಿಂಗ್ ಏದುಸ್ರು ಬಿಡ್ತಾ ಇದೀವಿ. ಇನ್ ದಿನ ಮಾರ್ತಾರಲ್ಲ ಒಂದೇ ಹೆಸರಲ್ಲಿ ಕಿರ್ಚಾಡ್ಕೊಂಡು. ಯಾವ್ದೇ ಕೆಲ್ಸದಲ್ಲಾಗ್ಲಿ ದುಡ್ಡೈತೆ ಅಂದ್ರೆ ಕೆಲ್ಸನೂ ಜಾಸ್ತಿ ಇರುತ್ತದೆ. Water bottle, water bottle, water bottle 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ. Thanks bro. So ನಮ್ ಚಾಲೆಂಜ್ ಅಲ್ಲಿ ವಿನ್ ಮಾಡಕ್ ಹೆಲ್ಪ್ ಮಾಡ್ತಾರೆ. ನಿಮ್ ಹೆಸರು? ಮೋಹನ್ ಕುಮಾರ್ ಅವರು. Thanks sir ತಗೊಂಡಿದ್ಕೆ. ಬನ್ನಿ ಬನ್ನಿ. ವಾಟರ್ ಬಾಟಲ್, ವಾಟರ್ ಬಾಟಲ್ 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ. ಇನ್ 2 ಮಿನಿಟ್ಸ್ ಇದೆ. 2 ಮಿನಿಟ್ಸ್ ಅಲ್ಲಿ ಅಟ್ಲೀಸ್ಟ್ ಯಾರೋ ಒಬ್ರಿಗಾರ ಸೇಲ್ ಮಾಡ್ಬೇಕು. Water bottle, water bottle, water bottle 10 ರೂಪಾಯಿ, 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 10 ರೂಪಾಯಿ. ಕೂಗ್ತಾ ಇದೀನಿ ಗುರು, ಇನ್ ಒಂದೇ ನಿಮಿಷ ಇರೋದು.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಸೊ ಇಲ್ಲಿಗೆ ನಮ್ ಸಮಯ ಮುಕ್ತಾಯ ಆಗಿದೆ. ನೋಡೋಣ ರಾಖಿ ಅವ್ರು ಎಷ್ಟು ಮಾಡಿದ್ದಾರೆ. ಹೋಗಿ ರಾಖಿ ಅವ್ರನ್ನ ಮೀಟ್ ಆಗೋಣ ಬನ್ನಿ.
ವಾಟರ್ ಬಾಟಲ್ 10 ರೂಪಾಯಿ, 10 ರೂಪಾಯಿ ವಾಟರ್ ಬಾಟಲ್. ಇಲ್ಲಿ ಯಾರು ತಗೊಳಂಗ್ ಕಾಣ್ತಿಲ್ಲ ಬ್ರೋ, ಎಲ್ಲ ಸಿಗ್ನಲ್ ಬಿಟ್ಟು ಆ ಕಡೆ ಹೋಗ್ತಾ ಇರ್ತಾರೆ. ನಾವ್ ಇಲ್ಲಿ ವಾಟರ್ ಬಾಟ್ಲ್ ವಾಟರ್ ಬಾಟ್ಲ್ ಅಂದ್ರೆ ಯಾವ ನಿಂತ್ಕೊಂಡ್ ಕೇಳ್ತೀವಿ ಅಂದ್ರೆ. ಆಟೋ ಅಣ್ಣ ಇನ್ನೊಂದೊಂದು ತಗೊಂಡ್ರು. ಸೊ ಗಾಯ್ಸ್, ಇನ್ನು 5 ನಿಮಿಷ ಟೈಮ್ ಇತ್ತು. ಜಾಲಹಳ್ಳಿ ಕ್ರಾಸ್ ಅಲ್ಲಿ ಸೇಲ್ ಆಗ್ಲಿಲ್ಲ. ಬೇರೆ ಕಡೆ ಬರೋಣ ಅಂತ ಅನ್ಕೊಂಡಿದ ತಕ್ಷಣನೇ ಟ್ರಾಫಿಕ್ ಆಗಿ ಟ್ರಾಫಿಕ್ ಅಲ್ಲೇ 5 ನಿಮಿಷ ಟೈಮ್ನು ಮುಗಿದೋಯ್ತು. ಸೊ ಇವಾಗ ಅರ್ಜುನ್ ಬೇರೆ ಕಡೆ ಎಲ್ಲೋ ಮೀಟ್ ಆಗೋಣ ಅಂತ ಹೇಳ್ತಾ ಇದ್ದಾನೆ, ಅಲ್ಲಿಗೆ ಹೋಗೋಣ ಬನ್ನಿ.
ಸೊ ಬಸ್ಸು ಫೈನಲಿ ಇವತ್ತು ನಾವು ಒಂದ್ ಚಾಲೆಂಜ್ ತಗೊಂಡಿದ್ವಿ, 1 ಅವರ್ ಅಲ್ಲಿ ಯಾರು ಅತಿ ಹೆಚ್ಚು ಬಾಟಲ್ ನ ಸೇಲ್ ಮಾಡ್ತಾರೆ ಅಂತ. ಸೊ 1 ಅವರ್ ಟೈಮ್ ಆಗಿದೆ. ಆಗಿದೆ ಅಲ್ವೇನಪ್ಪ?
ಆಗೈತಪ್ಪ.
ಈಗ ಯಾರ್ಯಾರು ಎಷ್ಟು ಸೇಲ್ ಮಾಡಿದಾರೆ ಅಂತ ತಿಳ್ಕೊಳ್ಳೋ ಸಮಯ. ಬನ್ನಿ ಕೇಳೋಣ. ರಾಖಿ ಅವರೇ, ಎಷ್ಟು ಬಾಟ್ಲ್ ಸೇಲ್ ಮಾಡಿದೀರಾ?
ಇಲ್ಲೇ ಇದೆ, ತೋರ್ಸೇ ಬಿಡ್ತೀನಿ.
ಕಾಸು ಬೇಜಾನ್ ತೆಗೀತವ್ರೆ. ಎಷ್ಟಿದೆ?
ಹೂನಪ್ಪ, ಬಲ್ ಜಾಸ್ತಿ ಇದೆ. 2 4 ಟೋಟಲ್ ಆಗಿ ನಾನು 9 ಬಾಟ್ಲು ಸೇಲ್ ಮಾಡಿದೀನಿ.
9 ಬಾಟ್ಲು ಸೇಲ್ ಮಾಡೋರೆ ನಮ್ಮ ರಾಖಿ ಅವರು.
ನೀವೇ ಸೇಲ್ ಮಾಡಿದ್ರಿ.
ಸೊ 20, 40, 60, 70, 60, 70. ಇಲ್ಲೇ ಹತ್ರ 90 ರುಪೀಸ್ ಇದೆ.
90
PhonePe 10 rupees, 100 rupees. So 10 ಬಾಟ್ಲಿನ sale ಮಾಡಿದೀನಿ.
bro,
ಹಾಗಾಗಿ ಈ ಚಾಲೆಂಜ್ ನ ವಿನ್ನರ್ ನಾವೇ.
ನೀವೇ ಬ್ರೋ.
ಬಟ್ ಪರವಾಗಿಲ್ಲ, 9 ಬಾಟ್ಲು 1 ಬಾಟ್ಲಲ್ಲಿ ವಿನ್ ಆಗಿದ್ದೀನಿ ಬ್ರೋ.
ಏನ್ ಮಾಡಕ್ಕಾಗಲ್ಲ.
ತುಂಬಾ ಲೀಡ್ ಅಲ್ಲಿ ಇಲ್ಲ. ನಮ್ಮ ಚಾನೆಲ್ಗೆ ಬಂದು ಈ ಚಾಲೆಂಜ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ಕೆ thanks ನಮ್ಮ ರಾಖಿ ಅವರು. ಸೊ ಇನ್ ಮುಂದೆ ರಾಖಿ ಅವರು ಬೇರೆ ಚಾಲೆಂಜ್ ಅಲ್ಲೂ ಬಂದು ಪಾರ್ಟಿಸಿಪೇಟ್ ಮಾಡ್ಬೇಕು ಅಂದ್ರೆ ಕೆಳಗಡೆ ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿ. ಇದಾಗಿತ್ತು ಇವತ್ತಿನ ಕಂಟೆಂಟ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟಿಲ್ then ನಮ್ಮನ್ನ ಸ್ವಲ್ಪ ಮಿಸ್ ಮಾಡ್ಕೋತಾ ಇರಿ. ನಮ್ಮ ಚಾನೆಲ್ ನ ಕಂಟೆಂಟ್ಗಳು ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಈ ತರ ಒಂದು ಚಾನೆಲ್ ಇದೆ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ. ಸಿಗೋಣ, ಬಾಯ್.
ಲಾ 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 ಲಾ.